ನಮಸ್ಕಾರ ಮಾಧ್ಯಮ ಮಿತ್ರದವರು, ಡಿಜಿಟಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲರಿಗೂ ನಮಸ್ಕಾರ. ಹಾಗೆ ನನ್ನ ಫ್ರೆಂಡ್ಸ್ ಬಂದಿರೋರಿಗೆ ಧನ್ಯವಾದಗಳು. ಮೊದಲನೇದಾಗಿ ನಮ್ಮ ಕೃಷ್ಣೇಗೌಡ ಸರ್ಗೆ thank you ಅಂತ ಹೇಳಬೇಕು ಕಾರ್ಯಕ್ರಮ ಬಂದಿದ್ದಕ್ಕೆ, ಹಾಗೂ ಸರ್ಗೂ ಅಷ್ಟೇ. ಚಿತ್ರಲಹರಿ ನಾವು ಆಲ್ಮೋಸ್ಟ್ ಫೋರ್ ಇಯರ್ಸ್ ಬ್ಯಾಕಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ಮೇನ್ ಹೀರೋಯಿನ್ ಮತ್ತು ಹೀರೋ ಹೇಳ್ಬೇಕಂದ್ರೆ ನಮ್ಮ ಪ್ರೊಡ್ಯೂಸರ್ ಮೇಡಮ್ ನವನೀತಾ ಲಕ್ಷ್ಮಿ ಹಾಗೂ ನಮ್ಮ ಡೈರೆಕ್ಟರ್ ಸುರೇಶ್ ಅವರೇ ಈ ಸಿನಿಮಾಕ್ಕೆ ಹೀರೋ ಹೀರೋಯಿನ್ನು. ಯಾಕೆಂದರೆ ಈ ಕಾಲಘಟ್ಟದಲ್ಲಿ ಒಂದು ಸಿನಿಮಾಗೆ ಬಂಡವಾಳ ಹಾಕ್ಬೇಕಂದ್ರೆ ಅದು ತುಂಬಾ ಕಷ್ಟ. ಆ ಇದರಲ್ಲಿ ನಮ್ಮ ಪ್ರೊಡ್ಯೂಸರ್ ಆಗಿ ನಿಂತಿರೋ ನಿಂತ್ಕೊಂಡು ನಮ್ಮ ನವನೀತಾ ಮೇಡಮ್ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಈ ಸಿನಿಮಾನ ಈ ಮಟ್ಟಕ್ಕೆ ತರೋಕ್ಕೆ ಅವರೇ ಕಾರಣ ಅಂತ ಹೇಳ್ಬೋದು. ಹಾಗೂ ನಮ್ಮ ಸಿನಿಮಾದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಅವ್ರಿಗೆಲ್ಲರೂ thank you ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಬಂದಿರೋ ಎಲ್ಲ ಮೈ ನಮ್ಮ ಜಾಗ್ವಾರ್ ಸಣ್ಣಪ್ಪ ಸರ್, ನಮ್ಮ ಡ್ಯಾನ್ಸ್ ಮಾಸ್ಟ್ರು, ನಮ್ಮ Santhil sir, cameraman, D O P. So next ನಮ್ಮ ಕೃಷ್ಣೇಗೌಡವರು ಸರ್ ಮಾತಾಡ್ತಾರೆ. Thank you. Jai Hind, Jai Karnataka.
Cinema ಬಗ್ಗೆ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸಿನಿಮಾ ಚಿತ್ರಲಹರಿಯಲ್ಲಿ ನನ್ನ ಪಾತ್ರ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್. ಇವಾಗ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸಿಂದ ಮಾಡ್ತಾ ಇರೋ ಪಾತ್ರಕ್ಕಿಂತ ತುಂಬ ವಿಭಿನ್ನವಾಗಿರೋ ಇದೆ ಈ ಪ್ರಾ ಪಾತ್ರ. ಸುರೇಶ್ ಸರ್ ನಮ್ಮ ಕತೆ ಹೇಳುವಾಗ ಅದು ನಮಗೆ ತುಂಬಾ ಒಂಥರ ಥ್ರಿಲ್ಲಿಂಗ್ ಅಂತ ಅನಿಸುತ್ತು. ಒಂದೊಂದು ಸಿನಿಮಾ ಕತೆ ಹೇಳುವಾಗ ನಮ್ಗೆ ಅದು ಕಾಡಬೇಕು. ಆ ಸಿನಿಮಾ ಅಂದರೆ ನನಗೆ ಈ ಚಿತ್ರಲಹರಿ ಆ ಕಾಡ್ತಾ ಇತ್ತು, ಒಂದೆರಡು ದಿನ ಮೂರು ದಿನ ಕಾಡ್ತಾ ಇತ್ತು. ಅಲ್ಲಿಂದ ನಾವು ಡಿಸ್ಕಸ್ ಮಾಡಿ ಈ ಕ್ಯಾರೆಕ್ಟರ್ ಬಗ್ಗೆ ಅಂದರೆ ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಟ್ವೆಂಟಿ ಏಯ್ತ್ ಇದೇ ತಿಂಗಳು ರಿಲೀಸ್ ಆಗ್ತಾ ಇದೆ. ಹಾಗೆ ನಂದು ಮತ್ತು ಗಾನವಿದು ಕಾಂಬಿನೇಷನ್ನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ನೆಕ್ಸ್ಟ್ ನಮ್ಮ ಡೈರೆಕ್ಟ್ರ್ ಹೇಳ್ತಾರೆ.
ಡೈರೆಕ್ಟರ್ಗಿಂತ ಮುಂಚೆ ಶ್ರೀಕಾಂತ್.
ಎಲ್ರಿಗೂ ನಮಸ್ಕಾರ. ಇಲ್ಲಿ ವೇದಿಕೆ ಮೇಲೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಕೃಷ್ಣೇಗೌಡರು ಇದ್ದಾರೆ. ಇವರಿದ್ರೆ ಒಂದು ಸಲ ಸಾವಿರಾನೇ ಬಲ ಇದ್ದಂಗೆ, ಚಿತ್ರರಂಗಕ್ಕೆ ಒಂದು ಸಾವಿರನೇ ಬಲ ಇದ್ದಂಗೆ. ಯಾಕಂದರೆ ಸಾಕಷ್ಟು ಜನ ಮಾತಾಡ್ಬೋದು, ಏನೇ ಮಾಡೋದು, ಆದರೆ ನುಡಿದ ನಡೆಯುವಂಥ ವ್ಯಕ್ತಿ ಅಂದರೆ ನಮ್ಮ ಕೃಷ್ಣೇಗೌಡರು. ಏನೇ ಮಾಡಿ ಮುಂಚೂಣಿ ಇರ್ತಾರೆ ಅವರು. ಹಾಗಾಗಿ ಸಿನಿಮಾ ಬಗ್ಗೆ ಕೆಲವು ಮಾತಾಡಿದ್ರು. ಹಾಗೂ ಇಲ್ಲಿ ನಮ್ಮ ಸ್ನೇಹಿತರಾದಂಥ ನಿರ್ದೇಶಕರು ಸುರೇಶ್ ಅವರಿದ್ದಾರೆ, ಮಹಾಲಕ್ಷ್ಮಿ ಅನ್ನದಾತೆ ಅನ್ನ ಅನ್ನಪೂರ್ಣೇಶ್ವರಿ ಅವರು ನಮ್ಮ ನಿರ್ಮಾಪಕರಿದ್ದಾರೆ, ಹಾಗೂ ಹೀರೋಗಳು, ನಮ್ಮ ಕ್ಯಾಮ್ರಾಮನ್ ಅವರಿದ್ದಾರೆ, ನಮ್ಮ ಕೊರಿಯೋಗ್ರಾಫರ್ ಇದ್ದಾರೆ, ಫೈಟ್ ಮಾಡಿ ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರೂ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಹೆಚ್ಚಾಗಿ ನಿಮಗೆ ಮಾಧ್ಯಮದವರು ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ.
ಚಿತ್ರಲಹರಿ ಚಿತ್ರಲಹರಿ ಈ ಚಿತ್ರಲಹರಿ ಏನಿದೆ, ಈ ಅಲೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೀಸಲಿ ನಾನು ಆಸೆ ಪಡ್ತಿದ್ದೀನಿ. ಚಿತ್ರಲಹರಿ ಬರೀ ಇಲ್ಲಿ ಮಾತ್ರ ಸೀಮಿತ ಆಗಬಾರ್ದು. ಏನಿವತ್ತು ನೋಡಿದ್ದೀವಿ, ಟೀಸರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಇದು ಕರ್ನಾಟಕ ರಾಜ್ಯದಾದ್ಯಂತ ಮನೆ ಮನೆ ಮಾತಾಡಬೇಕು. ಈ ಲಹರಿ ಮನೆ ಮನೆಯಲ್ಲೂ ಮಾತಾಡಬೇಕು, ಮನೆ ಮನೆ ಜನ ನೋಡಬೇಕು ಇದನ್ನು. ಹಾಗಾಗಿ ನಮ್ಮ ಚಿತ್ರರಂಗ ಉಳಿಯೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಇಪ್ಪತ್ತೈದನೇ ಇಸ್ವಿಯಿಂದ ಏನು ಈ ಧನ ಸಹಾಯ ಸಬ್ಸಿಡಿ ಅಂತ ಚಿತ್ರರಂಗ ಕೊಡ್ತಾ ಇದ್ದಿದ್ದು ಇಷ್ಟು ವರ್ಷಗಳ ಕಾಲ ನಿಲ್ಲಿಸ್ತಿದ್ದಾರೆ ಅಂತ. ತುಂಬ ಆ ರೀತಿ ಏನಾದರೂ ಆದರೆ ನಾವು ಯಾರೂ ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ಮುಚ್ಚಬೇಕಾಗುತ್ತೆ. ಈ ಚಾಮುಂಡೇಶ್ವರಿ ಮುಚ್ಚಬೇಕಾಗುತ್ತೆ, ಹೊಸ ಎಲ್ಲ ಸ್ಟುಡಿಯೋಗಳು ಮುಚ್ಚಬೇಕಾಗುತ್ತೆ, ಇಡೀ ಇಂಡಸ್ಟ್ರಿ ಕ್ಲೋಸ್ ಆಗಿ ಎಲ್ಲ ಮನೆ ಮಲಿಕಾಗುತ್ತೆ, ಉಪವಾಸ ಬೀಳಬೇಕಾಗುತ್ತೆ. ಅದಕ್ಕಾಗಿ ನಾನು ಅಧ್ಯಕ್ಷರ ಮಾತು ಹೇಳ್ತಾ ಇದ್ದೀನಿ, ಈ ಯಾವುದೇ ಕಾರಣಕ್ಕೂ ಸಬ್ಸಿಡಿ ನಿಲ್ಲಿಸಬಾರ್ದು. ನಿಂತರೆ ಮುಗೀತು, ಚಿತ್ರರಂಗ ಕಥೆ ಮುಗಿದೋಗುತ್ತೆ. ಯಾಕಂದರೆ ನಾನು ನಾನು ನಿರ್ದೇಶಕನ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಸಮಾಜ ಜನ ನಿರ್ಮಾಪಕರು ಬರ್ತಾರೆ, ಅವ್ರು ಒಂದು ಭರವಸೆ ಏನಪ್ಪ ಅಂದರೆ, ಓ ನಮಗೆ ಸಿನಿಮಾ ಅಕಸ್ಮಾತ್ ಓಡದೆ, ಯಾವ ನಿರ್ದೇಶಕ ಆಗಿರ್ಬೋದು ನಿರ್ಮಾಪಕ ಆಗಿರ್ಬೋದು, ನಾನು ಸಿನಿಮಾ ಸೋಲ್ಬೇಕು, ಕೆಟ್ಟೋಗ್ಬೇಕು, ಕೆಟ್ಟ ಮಾಡಬೇಕು ಯಾರೂ ಬರಲ್ಲ. ಅವ್ರು ಹೊಸಬರಾಗಿರ್ಬೋದು, ಹಳಬರಾಗಿರ್ಬೋದು, ಯಾರೇ ಆಗಿದ್ರು ಕೂಡ ನಮ್ಮ ಸಿನಿಮಾ ಚೆನ್ನಾಗಿರಬೇಕು, ಜನ ಮುಂದೆ ಗೆಲ್ಲಬೇಕು ಅಂತ ಬರ್ತಾರೆ ವಿನಃ ನಾನಿಂದ ಹಣ ಕಳ್ಕೋಬೇಕು, ನಾನು ಸೋಲ್ಬೇಕು ಅಂತ ಯಾವ ನಿರ್ದೇಶಕನೂ ಬರಲ್ಲ, ಯಾವ ನಿರ್ಮಾಪಕರು ಬರಲ್ಲ. ಆದರೆ ಎಲ್ಲೋ ಒಂದು ಕಡೆ ಆ ಭರವಸೆ ಇರುತ್ತಲ್ಲ, ಒಂದು ವೇಳೆ ಸಿನಿಮಾ ಓಡದೇ ಇದ್ದರೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನನಗೆ ಈ ಸಹಾಯಧನ ಸಿಗುತ್ತೆ ಅನ್ನೋ ಒಂದು ಭರವಸೆ ಎಲ್ಲೋ ಕಡೆ ಇರುತ್ತೆ. ನಾವು ಅಧ್ಯಕ್ಷ ಹೇಳ್ದಂಗೆ ಆ ಭರವಸೆ ಹೋಯಿತು ಅಂದರೆ ಹೆಂಗೆ ಸಾಧ್ಯ? ಯಾವ ಧೈರ್ಯದ ಮೇಲೆ ಅವ್ರು ಹಣ ಹಾಕೋಕ್ಕೆ ಮುಂದೆ ಬರ್ತಾರೆ ನಿರ್ಮಾಪಕರು, ಯಾವ ಧೈರ್ಯ ಮೇಲೆ ನಿರ್ದೇಶಕ ಚಿತ್ರ ಮಾಡ್ತೀನಿ ಅಂತ ಮುಂದೆ ಬರ್ತಾನೆ. ಅಫ್ಕೋರ್ಸ್ ನಿರ್ದೇಶಕ ಬಂಡವಾಳ ಹಾಕದೇ ಇರ್ಬೋದು, ಅವ್ನ ಲೈಫ್ ಇರುತ್ತೆ, ಜೀವನ ಇರುತ್ತೆ. ಆ ಜೀವನ ನಮಗೆ ನಿರ್ದೇಶಕನಾದಾಗೆ ಸಿನಿಮಾನೇ ಜೀವನ, ಅದೇ ನಮಗೆ ಬ್ರೆಡ್ಡು ಬ್ಲೆಡ್ಡು ಎಲ್ಲ ಹೌಸು ಎಲ್ಲ ಅದೇ ನಮಗೆ. ಅದು ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ ನಮಗೆ. ಚಿತ್ರರಂಗ ಮುಚ್ಚಿತು ಅಂದರೆ ನಾವೆಲ್ಲ ಎಲ್ಲೋಗ್ಬೇಕು ನಾವೆಲ್ಲ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅಧ್ಯಕ್ಷರು ಕೇಳ್ತಾ ಇದ್ದೀನಿ, ನೀವು ಮುಂದೆ ಬನ್ನಿ, ನಾವೆಲ್ಲರೂ ಮುಂದೆ ಇರ್ತೀವಿ, ಇಡೀ ಚಿತ್ರರಂಗ ಮುಂದೆ ಇರುತ್ತೆ, ನಾವೆಲ್ಲರೂ ಮುಂದೆ ಬರ್ತೀವಿ. ಅದೇನೇ ಹೋರಾಟ ಆಗಲಿ, ನಾವು ಬೇಕಾದ್ರೆ ವಿಧಾನಸೌಧದ ಮುಂದೆ ನಾವು ಧರಣಿ ಕೂತ್ಕೊಳ್ಳೋಣ, ಬೇಕಾದ್ರೆ ನಮಗೆ ಸಹಾಯಧನ ಬೇಕೇ ಬೇಕು ಅಂತ ನಾವು ಧರಣಿ ಕೂತ್ಕೊಳ್ಳೋಣ. ಯಾಕಂದರೆ ಅದು ಏನಾದರೂ ದ ಸಹಾಯಧನ ನಿಂತು ಅಂದರೆ ಇಂಡಸ್ಟ್ರಿ ಮುಚ್ಚೋಗುತ್ತೆ. ಈ ಥರ ಸಣ್ಣ ಪುಟ್ಟ ನಿರ್ಮಾಪಕರಾಗಿರ್ಬೋದು, ಪ್ರೊಡಕ್ಷನ್ ಹೌಸ್ಗಳಾಗಿರ್ಬೋದು, ಎಲ್ಲರೂ ಇಲ್ಲಿ ತುಂಬ ಬಾಯಿಗೆ ಮಣ್ಣು ಬೀಳುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಸಬ್ಸಿಡಿ ನಿಲ್ಲಿಸಬಾರ್ದು. ಅದು ಇಲ್ಲಿ ಅದಕ್ಕೆ ಹೆಚ್ಚಾಗಿ ಈ ಸಿನಿಮಾ ನಮ್ಮ ಸುರೇಶ್ ಅವರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಮೇಡಮ್ ಅವರು ಸಹಾಯ ಅವರಿಗೆ ಯಾಕೊತ್ತು ಅವಾಗಂದರೆ ಒಬ್ಬ ಗಂಡಸರ ಯಶಸ್ಸಿನಿಂದ ಒಂದು ಹೆಣ್ಣು ಇರ್ತಾರೆ ಅಂತ ಹೇಳ್ತಾರೆ, ಅದಕ್ಕೆ ಖಂಡಿತವಾಗಿ ಮೇಡಮ್ ಇದ್ದಾರೆ. ಇದರಲ್ಲಿ ಅವ್ರಿಗೆ ಯಾವ ಕಾರಣಕ್ಕೂ ಸೋಲು ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಚಿತ್ರ ಲಹರಿ ಎಲ್ಲ ಕಡೆ ಹರಡಲಿ, ಯಶಸ್ಸು ಸಿಗಲಿ ಅವರಿಗೆ, ಏನು ಹಾಕಿರೋ ಬಂಡವಾಳ ವಾಪಸ್ ಬರಲಿ, ಮತ್ತೆ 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 ಅವರು ಮತ್ತೆ ಚಿತ್ರದಲ್ಲಿ ಅವರು ಜೋಡಿಸ್ಕೊಂಡು ಮತ್ತೆ ಸಿನಿಮಾಗಳು ಮಾಡಲಿ ಅಂತ ನಾನು ಇಷ್ಟಪಡ್ತಿದ್ದೀನಿ. ಅಲ್ಲದೆ ಟೀಸರ್ ನೋಡಿದೆ, ತುಂಬ ಚೆನ್ನಾಗಿ ಎಲ್ಲ ಕಲಾವಿದರು ಹೊಸಬ್ರಲ್ಲ ಹಳಬ್ರ ಥರ ಮಾಡಿದ್ದಾರೆ. ನಮ್ಮ ಸೆಂದಿಲ್ ಅವ್ರು ಕ್ಯಾಮ್ರಾಮನ್ ಇದ್ದಾರಲ್ಲ, ಅವ್ರ ಕೈ ತುಂಬ ಅದ್ಭುತವಾಗಿದೆ ಸರ್, thank you sir. ಆಮೇಲೆ ಫೈಟ್ ಮಾಸ್ಟ್ರು ನಮ್ಮ ಇವರು ನಿಮ್ಮದು ತುಂಬ ಚೆನ್ನಾಗಿ ಮಾಡಿದ್ದೀರಿ. ಫೈಟ್ ನೋಡಲಿಲ್ಲ, ಆದರೂ ನೀವು ಹೇಳಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಮಾಡಿರ್ತೀರ ಅಂತ. ಆಮೇಲೆ ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದ್ದೀರಿ, ತುಂಬ ಚೆನ್ನಾಗಿದೆ. ವಿ ಎಫ್ ಎಕ್ಸ್ ಕೆಲಸ ಆಗಿರ್ಬೋದು, ಆಮೇಲೆ ನಿರ್ದೇಶಕ ಕೈಚಳಕ ಆಗಿರ್ಬೋದು, ಪ್ರತಿಯೊಬ್ಬ ತಾಂತ್ರಿಕ ವರ್ಗದವರು ಕಲಾವಿದರು ಅದ್ಭುತ ಮಾಡಿದ್ದಾರೆ. ಚಿತ್ರ ಯಶಸ್ಸಿಗೆ ಅಂತ ನಾನು ಕೇಳ್ಕೊಂಡಿದ್ದೀನಿ. ನಮಸ್ಕಾರ.
ಮಾಧ್ಯಮದವ್ರಿಗೂ ಹಾಗೂ ಎಲ್ರಿಗೂ ನಮಗೆ ನಮ್ಮ Sendil sir, Kumar sir, Sendil Kumar sir ಈ ಪಿಕ್ಚರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಪಾಪ. ಆಮೇಲೆ ನಮ್ಮ ಸುರೇಶ್ ಸರು, ಆಮೇಲೆ ಮೇಡಮು ಅವರು ನಾವು ಏನು ಹೇಳಿದ್ರು ನಮಗೆ ಫೈಟಿಗೆ ಹಿಂಗೆ ಬೇಕು ಅಂದಾಗ ಅಲ್ಲಿ ನಮ್ಮ ಕೂಲಿನಗರ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಪರ್ಮಿಷನ್ ತೊಗೊಳೋದೇ ತುಂಬ ಕಷ್ಟ ಆಯ್ತು ಅವ್ರಿಗೆ. ಅಂಥ ಜಾಗದಲ್ಲಿ ಇವರು ನಾನು ಏನು ಕೇಳಿದೆ ಆ ಎಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು, ನನಗೆ ಅಲ್ಲಿ ಏನು ಬೇಕೋ ಅಲ್ಲಿ ಪ್ರಾಪರ್ಟೀಸ್ ಎಲ್ಲ ಕೊಟ್ಬಿಟ್ಟು ನನ್ನ ಫೈಟಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಆ ಫೈಟು ಚೆನ್ನಾಗಿ ಬಂದಿದೆ. ಆಮೇಲೆ ಇದೇ ಸ್ಟುಡಿಯೋದಲ್ಲಿ ನಾವು ಎಡಿಟಿಂಗ್ ಎಲ್ಲ ಮಾಡಿರೋದ್ರಿಂದ ನಮಗೆ ಆ ಪಿಕ್ಚರು ಎಲ್ಲರೂ ನಾಲ್ಕು ಜನ ಆರ್ಟಿಸ್ಟ್ಗಳ ಮೇಲೆ ಆ ಫೈಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಫ್ಯಾಕ್ಟ್ರಿಯಲ್ಲಿ, ಆ ಫ್ಯಾಕ್ಟ್ರಿಯಲ್ಲಿ ಅಷ್ಟೇ ನನಗೆ ಆ ಫ್ಯಾಕ್ಟ್ರಿ ಥರನೇ ಏನೇನು ಡಮ್ಮಿ ಎಕ್ವಿಪ್ಮೆಂಟ್ಸ್ ಬೇಕಾಗಿತ್ತು ಅದನ್ನೆಲ್ಲ ನನಗೆ ಒರಿಜಿನಲ್ ಥರನೇ ಕ್ಲೀನಾಗಿ ನನಗೆ ಮಾಡಿಕೊಟ್ರು. ಅದನ್ನ ರಿಯಾಲಿಟಿಯಲ್ಲಿ ನಾನು ಕ್ಲೀನಾಗಿ ಅದನ್ನು ತೋರಿಸಿದ್ದೀನಿ, ಅದೇ ಥರ ಮಾಡಿಕೊಟ್ಟಿದ್ದೀನಿ. ನನ್ನ ಕೆಲ್ಸಕ್ಕೆ ನನಗೆ ಎಷ್ಟು ಅವ್ರು ಸಪೋರ್ಟ್ ಮಾಡಿದ್ದಾರೆ, ನಾನು ಅಷ್ಟೇ ಆ ಕೆಲಸ ನಾನು ಉಳಿಸ್ಕೊಂಡಿದ್ದೀನಿ ಅಂತ ನಾನು ನನಗೆ ಒಂದು ನಂಬಿಕೆ ಮೇಲೆ ನಾನು ಒಂದು ಇದು ಮಾಡ್ತೀನಿ. ಈ ಪಿಕ್ಚರ್ ಯಶಸ್ವಿಯಾಗಿ ಓಡಿಲಿ, ಅವ್ರಿಗೂ ತುಂಬ ಒಳ್ಳೇದಾಗಲಿ. ಆಮೇಲೆ ಮುಂದೆ ಈ ಥರ ಒಂದು ಪ್ರೊಡ್ಯೂಸರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಉಳ್ಕೋಬೇಕಂದು ನಾನು ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಹಾಗೂ ನಮ್ಮ ಕೃಷ್ಣೇಗೌಡರು ಅಂಥವ್ರು ಇಂಥ ಪಿಕ್ಚರ್ಗಳಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಒಂದು ಸ್ವಲ್ಪ ಅಷ್ಟು ಥಿಯೇಟ್ರುಗಳು ಕೊಟ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಇವ್ರಿಗೆಲ್ಲ ಒಂದು ಧೈರ್ಯ ಬರ್ತದೆ ಅಂತಂದು ಹೇಳ್ಬಿಟ್ಟು ನಾನು ಹೃದಯಪೂರ್ವಕ ಕೋರ್ಕೊಂತೀನಿ ಸರ್. ಹಾಗೂ ನಮ್ಮ ನಾಯಕ ನಟರು ಇನ್ನೂ ಇಬ್ಬರು ಬಂದಿಲ್ಲ, ಬಟ್ ಇವ್ರಿಗೆಲ್ಲರೂ ಒಳ್ಳೇದಾಗಲಿ, ಆಲ್ the best, ತುಂಬ ಚೆನ್ನಾಗಿರಲಿ ಸರ್. ಚಿತ್ರಲಹರಿ ಒಂದು ಒಳ್ಳೆ ಯಶಸ್ವಿ ಆಗಲಿ ಅಂತ ನಾನು ಹೃದಯಪೂರ್ವಕ ಕೋರ್ಕೊಂತೀನಿ sir. Thank you sir.
Thank you master. ಅವ್ರು ಯಾವತ್ತೂ ಜಾಸ್ತಿ ಮಾತಾಡಿಲ್ಲ, ಬಟ್ ಟ್ರೈ ಮಾಡಿ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಆಮ್, ಇದು second movie Chitralahari.
Hmm
So First movie ಹೆಸರು Vicky.
First movie?
So Vicky Vicky movie, I can talk in English?
Yeah of course you can talk in English.
<laughs> Okay, sorry. So Vicky uh, movie came out very nicely. Very happy with that, the way it has reached, the way everyone has responded. So first of all, thanks to the media, because your help and support is actually what the industry needs. So the way you make the message reach to every person is something very important and helpful to us. So thanks a lot from thanks a lot from the bottom of our hearts. And coming to this movie, the uh, Chitralahari. So to answer her question that why I produced this movie, because this is a very beautiful story Uh, it's not like one line that there is a love, only romance, thriller or suspense.
Yeah, produced.
It's a full-time package, I can say. You will see a love line, a romantic line, a comedy, and a thriller, suspense, fight also. So everyone has done their very good best part. I, I can tell that. So as my husband director, he has done his best, I should say that. Then uh, his friends, our team, everyone like the artist, the D O P, uh, the cameraman sir, the music director who is not with us. I feel so sorry for him. And uh, everyone, like they have given their best, and uh, that actually inspired me that yes, we can still go ahead with the movies and we are not uh, like just holding on here. We will be definitely going on with the movies. But to have all this happen, definitely all our team, including the media, everyone has to support us. So thank you. Thanks a lot.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲಿರೋಂಥ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ನನ್ನ ಒಂದು ನಮಸ್ಕಾರಗಳು. ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅದು ಒಂದು ಟೀ ಅಂಗಡಿ ಓನರ್ ಪಾತ್ರ. ಅದರಲ್ಲಿ ನಮ್ಮ ಹೀರೋಗಳು, ಹೀರೋ ಫ್ರೆಂಡ್ಸು ಅಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೂ ನಮಗೂ ಒಂದು ಒಂದು ಬಾಂಧವ್ಯ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ. ಆ ಥರ ಒಂದು ಏನೇ ಕಷ್ಟ ಇದ್ದರೂ ಸುಖ ಇದ್ದರೂ ಅವ್ರು ಹೀರೋ ಬಂದು ನಮ್ಮ ಹತ್ರ ಹೇಳ್ಕೊತಾ ಇರ್ತಾರೆ. ಆ ಥರ ಪಾತ್ರ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಸುರೇಶ್ ಅವರು ಒಂದು ಹದಿನೈದು ವರ್ಷದ ಸ್ನೇಹಿತರು ನನಗೆ. ಅವರು ಸಿನಿಮಾಗೆ ಬಂದಾಗ ಪಾಪ ಅವರು ಒಂದು ನಿರ್ ಒಂದು ನಿರ್ದೇಶನ ಮಾಡಬೇಕು ಅನ್ಕೊ ಬಂದರು. ಅದು ಒಂದು ಸಿನಿಮಾ ಮಧ್ಯದಲ್ಲೇ ನಿಂತ್ಕೊಂತು. ಆದರೆ ಸುರೇಶ್ ಅವರು ಛಲ ಬಿಡದೆ, ಆಗ ಅಷ್ಟರಲ್ಲಿ ಅವ್ರಿಗೆ ಮದುವೆ ಆಯಿತು. ಅವರ ನವನೀತ ಲಕ್ಷ್ಮಿ ಅವರು ಅವ್ರಿಗೆ ಸಹಾಯ ಮಾಡಿ ಒಂದು ಗಂಡ ಹೆಂಡ್ತಿ ಸೇರಿ ಒಂದು ಸಿನಿಮಾ ಮಾಡಿದ್ರು. ಅದು ಫಸ್ಟ್ ಸಿನಿಮಾದಲ್ಲೂ ನಾನು ಒಂದು ಪಾತ್ರ ಮಾಡಿದ್ದೀನಿ. ನಾನು, ರಾಜು ತಾಳಿಕೋಟೆ ಅವರು, ಅವ್ರ ಮಗ ಎಲ್ಲ. ಈ ಸಿನಿಮಾದಲ್ಲೂ ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅವ್ರಿಗೆ ಯಶಸ್ಸು ಸಿಕ್ಕಲಿ. ಆಮೇಲೆ ನಮ್ಮ ವರುಣ್ ದೇವಯ್ಯ ಅವರು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಇನ್ನೊಬ್ಬ ನಾಯಕರು ಅವರು ಚೆನ್ನಾಗಿ ಮಾಡಿದ್ದಾರೆ. ಟೋಟಲಾಗಿ ಹೇಳ್ಬೇಕಂದ್ರೆ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ನಾವು ಟ್ರೀಸರು ನೋಡ್ದೋ, ಸಾಂಗು ನೋಡ್ದೋ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮ್ಯಾನ್ ಸೆಂದಿಲ್ ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಈ ಸಿನಿಮಾ ಚಿತ್ರಲಹರಿ ಸಿನಿಮಾ ಕರ್ನಾಟಕದಾದ್ಯಂತ ಯಶಸ್ಸು ಕಾಣಲಿ. ನಮ್ಮ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಒಳ್ಳೆಯದಾಗಲಿ. ಈ ಸಿನಿಮಾದಲ್ಲಿ ಮಾಡಿರತಕ್ಕಂಥ ಎಲ್ಲ ಕಲಾವಿದರಿಗೂ ತಂತ್ರಜ್ಞರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಂದು ಬಂದ್ಬಿಟ್ಟು ಈ ಫಿಲಮಲ್ಲಿ ಕ್ಯಾರೆಕ್ಟರು ಫುಲ್ ಸಾಫ್ಟಾಗಿ ಹೋಗುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಮಾಡಿರೋದು ವಿಲನ್ ಕ್ಯಾರೆಕ್ಟರ್, ನೆಗೆಟಿವ್ ಶೇಡ್ಸೇನೆ. ನನಗೆ ರಾಮ್ ಧರ್ಮ ಸರ್ ಬಂದ್ಬಿಟ್ಟು ಸುರೇಶ್ ಸರ್ಗೆ ರೆಫರ್ ಮಾಡಿದ್ದು. ನಾನು ಸುರೇಶ್ ಸರು, ಆಮೇಲೆ ಶೂಟಿಂಗ್ ಸ್ಪಾಟಲ್ಲೆಲ್ಲ ದೀಪಕ್ ಸರು ಎಲ್ಲ ತುಂಬ ಸಪೋರ್ಟ್ ಮಾಡಿ ಮಾಡಿಸಿದ್ರು. ಇಲ್ಲಿವರೆಗೂ ಮಾಡ್ಕೊಂಬಂದಿರೋದೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಆಗೋದ್ರಿಂದ ಇದು ನನಗೊಂದು ಸ್ವಲ್ಪ ಫುಲ್ಲು ಡಿಫ್ರೆಂಟ್ ಆಗಿರುತ್ತೆ ಕ್ಯಾರೆಕ್ಟರ್. ಇದು ಫುಲ್ ಸಾಫ್ಟಾಗಿ ಹೋಗುತ್ತೆ ಫಸ್ಟಿಂದ ಲಾಸ್ಟ್ವರೆಗೂ.
ಅದಾದಮೇಲೆ ಕ್ಯಾಮ್ರಾ ವರ್ಕು ಅಷ್ಟೇ, ಸೆಂದಿಲ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಮಾಸ್ಟರ್ ರಾಮ್ ಸರು, ಎಲ್ಲರಿಗೂ ಬಂದಿರೋರಿಗೆಲ್ಲ thanks ಅಂತ ಹೇಳ್ತೀನಿ. ನನಗೂ ಅಷ್ಟು ಮಾತಾಡೋಕ್ಕೆ ಬರಲ್ಲ. ಮೂವಿ ಅಂತ ಬಂದಾಗ ಸ್ಟೋರಿ ಬಂದ್ಬಿಟ್ಟು ತುಂಬ ಡಿಫ್ರೆಂಟಾಗಿದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಫುಲ್ ಸಾಫ್ಟಾಗಿ ಹೋಗುತ್ತೆ. ಒಂದು ಲವ್ ಲವರ್ ಬಾಯ್ ಥರ ಕ್ಯಾರೆಕ್ಟರ್ ಬರುತ್ತಿದ್ದು, ಅಷ್ಟು ಹೇಳ್ತೀನಿ.
ಮೊದಲು ನಾನು ಸುರೇಶ್ ಆ್ಯಂಡ್.
ಬಂದಿರತಕ್ಕಂಥ ನನ್ನ ಎಲ್ಲ ಚಿತ್ರತಂಡದವರಿಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರೂ ಅವರವರ ಅವ್ರವ್ರ ಮಟ್ಟಕ್ಕೆ ಮಟ್ಟಕ್ಕೆ ಸಾರಿ ಅವರವ್ರ ಅಭಿಪ್ರಾಯನ ತಿಳಿಸಿದ್ದಾರೆ ಸಿನಿಮಾದ ಬಗ್ಗೆ.
ಅವರ ಅನಿಸಿಕೆ.
ನನ್ನ ಅಭಿಪ್ರಾಯ ಅನ್ನೋದಕ್ಕಿಂತ ಈ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ನನ್ನ ಜೊತೆಯಲ್ಲಿದ್ದಂಥ ನನ್ನ ತಂಡದವರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮೊದಲಿಗೆ ಕ್ಯಾಮ್ರಾಮ್ಯಾನ್, ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗಿಂದ ನನ್ನ ಜೊತೆಯಲ್ಲೇ ಇದ್ದರು, ಈಗಲೂ ನನ್ನ ಜೊತೆಯಲ್ಲೇ ಇದ್ದಾರೆ. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರ್ ಅವರು ಒಂದು ಭಾಗವಾಗೇ ಇದ್ದರು, ಆದರೆ ಇವತ್ತು ಬ್ಯಾಡ್ ಲಕ್ ಅವ್ರು ನಮ್ಮ ಜೊತೇಲಿಲ್ಲ. ನಮ್ಮ ಸ್ಟಂಟ್ ಮಾಸ್ಟರ್ ಆದ ಜಾಗ್ವಾರ್ ಸಣ್ಣಪ್ಪ ಅವರು, ಅವರು ಅಷ್ಟೇ ಎಂಥ ಇದರಲ್ಲಿದ್ರೂ ನಮಗೋಸ್ಕರ ಒಳ್ಳೆಯ ಸ್ಟಂಟ್ಸ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೊರಿಯೋಗ್ರಾಫರು ಹಾಗೆ ನಮ್ಮ ಎಡಿಟ್ರ್ ಇವತ್ತು ಇಲ್ಲಿಲ್ಲ, ಈ ಶಿವಪ್ರಸಾದ್ ಅವರು, ಅವರು ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ನಮಗೋಸ್ಕರ. ಮತ್ತು ಎಲ್ಲ ನಮ್ಮ ಆರ್ಟಿಸ್ಟ್ ಟೀಮ್ ವರುಣ್, ಶ್ರೀಕಾಂತ್, ಶ್ರೀನಾಥ್, ಸುಧಾಕರ್, ರಾಜಶೇಖರ್, ಪ್ರದೀಪ್, ರಂಗ ಇವರೆಲ್ಲ ಕೆಳಗಡೆ ಇದ್ದಾರೆ, ಅವ್ರನ್ನೆಲ್ಲ ಮೇಲೆ ಕರಿತೀನಿ. ಇವರೆಲ್ಲರೂ ಫಸ್ಟಿಂದ ಲಾಸ್ಟ್ವರೆಗೂ ನಮ್ಮ ಟೀಮ್ಗೆ ಅವ್ರದ್ದೇ ಸಿನಿಮಾ ಅಂತ, ನನ್ನ ಸಿನಿಮಾ ಅನ್ನೋದಕ್ಕಿಂತ ಎಲ್ಲರೂ ನಮ್ಮ ಸಿನಿಮಾ ಅಂತ ಕೆಲಸ ಮಾಡಿ ಈ ಸಿನಿಮಾ ಇವತ್ತು ಇಲ್ಲಿ ಬಂದಿದೆ. ಈಗ ನೀವೆಲ್ಲ ನೋಡಿದ್ದೀರ, ಟೀಸರ್ಸ್ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಇದೇ ಗುಣಮಟ್ಟ ಸಿನಿಮಾನೂ ಇರುತ್ತೆ. ಈ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಸಿನಿಮಾ ಬರ್ತಾ ಇದೆ, ಎಲ್ಲರೂ ನೋಡಿ ಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸಿನಿಮಾ ಇದೊಂದು suspense love cum thriller cinema. ಇದು ಎರಡು ಕತೆ ಪ್ಯಾರಲಾಗಿ ಹೋಗ್ತಾ ಇರುತ್ತೆ. ಒಂದು ಎರಡು ಕತೆಗೂ ಒಂದೇ ಕ್ಲೈಮ್ಯಾಕ್ಸ್ ಇರುತ್ತೆ. ಅದು ಏನು ಕ್ಲೈಮ್ಯಾಕ್ಸ್ ಅನ್ನೋದು ಸಿನಿಮಾದಲ್ಲಿ ನೋಡಬೇಕು ಸರ್. ಬೆಂಗಳೂರು ಸುತ್ತಮುತ್ತ ನಂದಿ ಹಿಲ್ಸು ಶೂಟಿಂಗ್ ಆಗಿದೆ ಸರ್. ತಾರಾಗಣ ವರುಣ್ ದೇವಯ್ಯ, ಶ್ರೀಕಾಂತ್, ಕಿಲ್ಲರ್ ವೆಂಕಟೇಶು, ಶಶಿರೇಖಾ ಅವರು, ಬಿರಾದರ್ ಅವರು, ಶ್ರೀನಾಥ್, ಸುಧಾಕರ್, ರಾಜಶೇಖರ್, ಪ್ರದೀಪ್, ರಂಗನಾಥ್, ಸತೀಶ್ ಗೌಡ್ರು, ಮತ್ತು ನಮ್ಮ ಪುರುಷೋತ್ತಮ್ ಸರು ಅವರೊಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೀರೋಯಿನ್ಸ್ ಮತ್ತು ಇನ್ನೂ ಒಂದು ಪ್ರಮುಖವಾಗಿ ಒಂದು ಹೇಳೋದು ಮರ್ತೆ, ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಪ್ರಮುಖವಾದ ಪಾತ್ರಗಳಂದರೆ ನಾಲ್ಕು ಜನ ಹುಡುಗಿರು, ಅವರು ಇಲ್ಲಿದ್ದಾರೆ. ತೇಜಸ್ವಿನಿ, ಪದ್ಮ, ಗಾಯತ್ರಿ, ಇನ್ನೊಬ್ರು ಯುವಶ್ರೀ ಅಂತ ಅವರು.
ಇವರು ಎಲ್ಲೂ ಕಾಣಿಸ್ಕೊಳಲ್ಲ, ಆದರೆ ಸಿನಿಮಾದಲ್ಲಿ ಅವರೇ ತುಂಬ ಪ್ರಮುಖ ಪಾತ್ರ. ಅದು ಸ್ಕ್ರೀನ್ ಮೇಲೆ ನೋಡಲಿ ಅಂತ ಅದನ್ನೊಂದು ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ. ಅವ್ರದ್ದು ಒಂದು ಚೆನ್ನಾಗಿ ಚೆನ್ನಾಗಿ ಬಂದಿರೋಂಥ ಪಾತ್ರಗಳು ಮತ್ತು ಕತೆಗೆ ತುಂಬ ಇಂಪಾರ್ಟೆಂಟ್ ಆದ ಕ್ಯಾರೆಕ್ಟರ್ಸ್ ಅವರು.
ಯಾವಾಗ ಶುರು ಮಾಡಿದ್ದು ಶೂಟಿಂಗ್?
ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ನಾವು ಕೊರೋನಾ ಬಿಫೋರು, ಆದರೆ ಕೊರೋನಾ ಬಂತ ಬಂದಾದಾಗ ನಿಲ್ಲಿಸ್ಬಿಟ್ವಿ. ಆಮೇಲೆ ಟ್ವೆಂಟಿ ಟೂ ಅಲ್ಲಿ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡಿದ್ವಿ.
ಚಿತ್ರಲಹರಿ ಅಂತ ಯಾಕೆ ಹೆಸರಿಟ್ರಿ ಸರ್?
ಚಿತ್ರಲಹರಿ ಅಂದರೆ ಇದು ಸಿನಿಮಾದಲ್ಲೇ ನೋಡ್ಬೇಕು ಮೇಡಮ್. ಇಬ್ಬರು ಎರಡು ಕತೆ ನಡೆಯುತ್ತೆ, ಚಿತ್ರದೊಂದು ಕತೆ, ಲಹರಿದೊಂದು ಕತೆ. ಆ ಎರಡು ಕತೆಯೂ ಸೇರಿ ಇದು ಚಿತ್ರಲಹರಿ.
ಮತ್ತೇನಾದ್ರು ಪ್ರಶ್ನೆಗಳು?